ಆರ್ ಎಸ್ ಎಸ್ ಜಾತಿ ಧರ್ಮದ ಹೆಸರಿನಲ್ಲಿ ಜನರ ಮಧ್ಯೆ ವಿಷ ಬೀಜವನ್ನು ಬಿತ್ತುತ್ತಾ ಇವತ್ತು ದೇಶವನ್ನು ಒಡೆಯುವಂಥ ಕೆಲಸ ಈ ಒಂದು ಸಂಘಟನೆ ಮಾಡ್ತಾ ಇದೆ. ತನ್ನ ಸ್ವಂತ ರಾಜಕೀಯ ಲಾಭಕ್ಕೋಸ್ಕರ, ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಜಾತಿ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಇಂಥ ಏನು ಈ ದೇಶದಲ್ಲಿ ಆರ್ ಎಸ್ ಎಸ್ ಅನ್ನೋಂಥ ಒಂದು ಸಂಘಟನೆ ಇದೆ, ಈ ಕೋಮುವಾದಿ ಸಂಘಟನೆ, ಈ ಮನುವಾದಿ ಸಂಘಟನೆ, ಈ ಸಂಘಟನೆಯಲ್ಲಿ ಈತ ಪ್ರೇರಣೆಯನ್ನು ತಗೊಂಡು ಇಂಥ ಒಂದು ಘಟನೆಯನ್ನು ಮಾಡಿದ್ದಾನೆ ಅನ್ನೋದು ನಮ್ಮೆಲ್ಲರ ಅನುಮಾನ ಆಗಿದೆ. ಇದಕ್ಕೆ ನೇರವಾದಂಥ ಹೊಣೆ ಆರ್ ಎಸ್ ಎಸ್ ಮತ್ತು ಏನು ಮೋಹನ್ ಭಗವತ್ ಅವರಿದ್ದಾರೆ, ಆರ್ ಎಸ್ ಎಸ್ನ ಮುಖ್ಯಸ್ಥರು, ಇವರೇ ಇದರ ನೇರ ಹೊಣೆ ಅಂತೇಳಿ ನಾವು ಇವತ್ತು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕೆಂದರೆ ಈ ದೇಶವನ್ನು ಯಾವ ಕಡೆ ತಗೊಂಡೋಗ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ. ಏನು ಕೇಂದ್ರ ಸರ್ಕಾರ ಈ ನೆಲದ ಸಂವಿಧಾನಕ್ಕೆ, ಈ ನೆಲದ ಕಾನೂನಿಗೆ, ಈ ದೇಶಕ್ಕೆ ಗೌರವ ಕೊಡುವುದೇ ಆದರೆ, ನೀವು ನಿಜವಾದ ದೇಶ ಪ್ರೇಮಿಗಳೇ ಆದರೆ ಆತನನ್ನು ಈ ಕೂಡಲೇ ಬಂಧಿಸಿ, ಏನು ಅಂಡಮಾನ್ ನಿಕೋಬಾರ್ ಇದೆಯಲ್ಲ ಜೈಲು, ಕತ್ತಲೆ ಕೋಣೆಯಲ್ಲಿ ಬಂಧಿಸಿಡಬೇಕು ಆತನನ್ನು. ಯಾಕೆಂದರೆ ಇಂಥ ಹುಳುಗಳು ಹೆಚ್ಚಾಗಬಾರ್ದು, ದೇಶಕ್ಕೆ ಅಪಾಯಕಾರಿ ಇದೆ. ಈ ದೇಶ ಬುದ್ಧ ಹುಟ್ಟಿದಂಥ ದೇಶ, ಈ ದೇಶ ಬಸವಣ್ಣ ಹುಟ್ಟಿದಂಥ ದೇಶ, ಸ್ವಾಮಿ ವಿವೇಕಾನಂದನವರು ಹುಟ್ಟಿದಂಥ ದೇಶ, ಕನಕದಾಸರು ಹುಟ್ಟಿದಂಥ ದೇಶ. ಇಂಥ ದೇಶದಲ್ಲಿ ಇಂಥ ಮನಸ್ಸುಗಳಿಗೆ ಅವಕಾಶ ಕೊಡಬಾರ್ದು. ನಿಜವಾದ ದೇಶ ಪ್ರೇಮಿಗಳು, ದೇಶಕ್ಕೋಸ್ಕರ ಹೋರಾಟ ಮಾಡೋರು, ದೇಶಕ್ಕೋಸ್ಕರ ಪ್ರಾಣ ಕೊಡೋರು ಅಂತ ಹೇಳಿ ಬೊಬ್ಬೆ ಹೊಡಿತಾ ಇರ್ತಕ್ಕಂಥ ಈ ಆರ್ ಎಸ್ ಎಸ್ನ ಈ ಮನುವಾದಿ ಮನಸ್ಥಿತಿ ಈ ದೇಶದಿಂದ ಓಡಿಸ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಇಡೀ ಇತಿಹಾಸದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುವಂಥ ಒಂದು ಸರ್ವೋಚ್ಚ ಜಾಗದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಡೆಸ್ತಕ್ಕ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಜಡ್ಜ್ ಮೇಲೆ ಚಪ್ಪಲಿ ಎಸಿತಾರೆ ಅಂತಂದರೆ ದೇಶ ಯಾವ ಕಡೆ ಹೋಗ್ತಾ ಇದೆ, ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ನಮ್ಮೆಲ್ಲರ ಆತಂಕವಾಗಿದೆ. ಏನು ಕಳೆದ ಸೋಮವಾರ ಸುಮಾರು ಒಂದು ಹನ್ನೊಂದು ಹನ್ನೆರಡು ಗಂಟೆ ಸಮಯದಲ್ಲಿ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಬಿ ಆರ್ ಗವಾಯಿ ಅವರು ವಿರುದ್ಧವಾಗಿ ಒಬ್ಬ ಮನುವಾದಿ, ಜಾತಿವಾದಿ, ಕೋಮುವಾದಿ ಮತ್ತು ಮನು ಸಂವಿಧಾನವನ್ನು ಮನಸ್ಸಲ್ಲಿಟ್ಕೊಂಡು ಆ ಒಂದು ನ್ಯಾಯವಾದಿಗಳ ಏನು C J I B R Gavai ಅವರ ಮೇಲೆ ಚಪ್ಪಲಿ ಎಸ್ತಿರ್ತಕ್ಕಂಥ ಒಂದು ಘಟನೆ ಬಹುಜನ ಸಮಾಜ ಪಕ್ಷ ಭಾಳ ಉಗ್ರವಾಗಿ ಖಂಡಿಸ್ತೈತೆ. ಜೊತೆಗೆ ಏನು ಈ ಒಂದು ಘಟನೆ ಬರೀ ಆ ಒಂದು ಬಿ ಆರ್ ಗವಾಯಿ ಅವರ ಮೇಲೆ ಮಾಡಿರ್ತಕ್ಕಂಥ ಒಂದು ದಾಳಿ ಅಲ್ಲ, ಅವಮಾನ ಅಲ್ಲ, ಇದು ಸಮಾನತೆಯನ್ನು ಸಾರುವ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಮಾಡಿರ್ತಕ್ಕಂಥ ಒಂದು ದಾಳಿ. ನ್ಯಾಯ ಮತ್ತು ಕಾನೂನನ್ನು ಎತ್ತಿ ಹಿಡಿಯುವಂಥ ಸಂವಿಧಾನದ ಮೂರನೇ ಅಂಗ ನ್ಯಾಯಾಂಗ. ಈ ನ್ಯಾಯಾಂಗ ಮೇಲೆ ಮಾಡಿರ್ತಕ್ಕಂಥ ಒಂದು ಭಯೋತ್ಪಾದನೆಯ ದಾಳಿ, ಈ ನೆಲದ ಕಾನೂನಿಗೆ ಮಾಡಿರ್ತಕ್ಕಂಥ ಅವಮಾನ, ಇದನ್ನು ಈ ದೇಶದ ನಾಗರಿಕರು, ಜಾತ್ಯತೀತ ಮನಸ್ಸನ್ನು ಮನಸ್ಸಿರ್ತಕ್ಕಂಥವ್ರು, ಸಂವಿಧಾನವನ್ನು ಒಪ್ಕೊಳ್ಳುವಂಥವ್ರು, ನಿಜವಾದ ದೇಶ ಪ್ರೇಮಿಗಳು ಎಲ್ಲರೂ ಕೂಡ ಭಾಳ ಉಗ್ರವಾಗಿ ಖಂಡನೆ ಮಾಡಬೇಕು, ಖಂಡಿಸಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಡೀ ಇತಿಹಾಸದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಎತ್ತಿ ಹಿಡಿಯುವಂಥ ಒಂದು ಸರ್ವೋಚ್ಚ ಜಾಗದಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಡೆಸ್ತಕ್ಕ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಜಡ್ಜ್ ಮೇಲೆ ಚಪ್ಪಲಿ ಎಸಿತಾರೆ ಅಂತಂದರೆ ದೇಶ ಯಾವ ಕಡೆ ಹೋಗ್ತಾ ಇದೆ, ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ನಮ್ಮೆಲ್ಲರ ಆತಂಕವಾಗಿದೆ. ಈ ಒಂದು ಮನುವಾದಿ ರಾಕೇಶ್ ಕಿಶೋರ್ ಅಂತ ಏನಿದ್ದಾನೆ, ವಕೀಲನಾಗಿ ಈತ ಏನು ಕಲ್ತಿದ್ದಾನೆ, ಒಬ್ಬ ವಿದ್ಯಾವಂತ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಒಂದು ಜಾಗದಲ್ಲಿರ್ತಕ್ಕಂಥ ಈತ, ಈತನಿಗೆ ಈತನ ಒಂದು ಅನುಕೂಲಕ್ಕೆ ಆ ಜಡ್ಜು ತೀರ್ಪು ಕೊಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮೇಲೆ ಚಪ್ಪಲಿ ಎಸೆಯುವಂಥದ್ದು ಇದೇ ಇದು ಒಂದು ಮಾನಸಿಕ ಕಾಯಿಲೆ ಅಲ್ಲದೆ ಬೇರೇನಲ್ಲ. ಇದು ಮನು ಸಂವಿಧಾನ ಇನ್ನೂ ಕೂಡ ಈ ದೇಶದಲ್ಲಿ ಜಾರಿಯಲ್ಲಿದೆ ಅನ್ನೋದಕ್ಕೆ ಇದು ತಾಜಾ ಉದಾಹರಣೆ. ಇವತ್ತು ಈ ಒಂದು ಮನಸ್ಥಿತಿ ಬರೋದಕ್ಕೆ ಈತನಿಗೆ ಕಾರಣ ಏನು, ಇದರ ಹಿಂದೆ ಯಾರಿದ್ದಾರೆ, ಈತನನ್ನು ಈ ಒಂದು ಕೆಲಸ ಮಾಡೋದಕ್ಕೆ ಪ್ರಚೋದನೆ ಕೊಟ್ಟಂಥವ್ರು ಯಾರು ಅಂತೇಳಿ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಏನು ಈ ದೇಶದಲ್ಲಿ ಆರ್ ಎಸ್ ಎಸ್ ಅನ್ನೋಂಥ ಒಂದು ಸಂಘಟನೆ ಇದೆ, ಈ ಕೋಮುವಾದಿ ಸಂಘಟನೆ, ಈ ಮನುವಾದಿ ಸಂಘಟನೆ ಈ ಸಂಘಟನೆಯಲ್ಲಿ ಈತ ಪ್ರೇರಣೆಯನ್ನು ತಗೊಂಡು ಇಂಥ ಒಂದು ಘಟನೆಯನ್ನು ಮಾಡಿದ್ದಾನೆ ಅನ್ನೋದು ನಮ್ಮೆಲ್ಲರ ಅನುಮಾನ ಆಗಿದೆ. ಇದಕ್ಕೆ ನೇರವಾದಂಥ ಹೊಣೆ ಆರ್ ಎಸ್ ಎಸ್ ಮತ್ತು ಏನು ಮೋಹನ್ ಭಾಗವತ್ ಅವರಿದ್ದಾರೆ, ಆರ್ ಎಸ್ ಎಸ್ನ ಮುಖ್ಯಸ್ಥರು, ಇವರೇ ಇದರ ನೇರ ಹೊಣೆ ಅಂತೇಳಿ ನಾವು ಇವತ್ತು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಯಾಕೆಂದರೆ ಈ ದೇಶವನ್ನು ಯಾವ ಕಡೆ ತಗೊಂಡೋಗ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ. ನಿಜವಾದ ದೇಶ ಪ್ರೇಮಿಗಳು, ದೇಶಕ್ಕೋಸ್ಕರ ಹೋರಾಟ ಮಾಡೋರು, ದೇಶಕ್ಕೋಸ್ಕರ ಪ್ರಾಣ ಕೊಡೋರು ಅಂತ ಹೇಳಿ ಬೊಬ್ಬೆ ಹೊಡಿತಾ ಇರ್ತಕ್ಕಂಥ ಈ ಆರ್ ಎಸ್ ಎಸ್ನ ಈ ಮನುವಾದಿ ಮನಸ್ಥಿತಿ ಈ ದೇಶದಿಂದ ಓಡಿಸ್ಬೇಕಾದಂಥ ಅವಶ್ಯಕತೆ ಇದೆ. ಯಾಕೆ ಅಂತಂದರೆ ಇವತ್ತು ಏನು ಆರ್ ಎಸ್ ಎಸ್ ಜಾತಿ ಧರ್ಮದ ಹೆಸರಿನಲ್ಲಿ ಜನರ ಮಧ್ಯೆ ವಿಷ ಬೀಜವನ್ನು ಬಿತ್ತುತ್ತಾ ಇವತ್ತು ದೇಶವನ್ನು ಒಡೆಯುವಂಥ ಕೆಲಸ ಈ ಒಂದು ಸಂಘಟನೆ ಮಾಡ್ತಾ ಇದೆ. ತನ್ನ ಸ್ವಂತ ರಾಜಕೀಯ ಲಾಭಕ್ಕೋಸ್ಕರ, ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಜಾತಿ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಇಂಥ ಒಂದು ಮನಸ್ಸು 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 ಇರ್ತ ಮನಸ್ಸು ತುಂಬುವಂಥ ಏನು ಮನಸ್ಥಿತಿ ತುಂಬಿರ್ತಕ್ಕಂಥ ಇಂಥ ವ್ಯಕ್ತಿಗಳಿದಾರಲ್ಲ, ಈ ಕೋಮುವಾದದ ಮ ಮನಸ್ಥಿತಿಯನ್ನು ತುಂಬಿ ಕಳಿಸ್ತಾ ಇರ್ತಕ್ಕಂಥ ಈ ಒಂದು ವ್ಯಕ್ತಿಗಳು ಇಂಥವರು ದೇಶದುದ್ದಗಲಕ್ಕೂ ಇದ್ದಾರೆ. ಇವರಿಂದ ಸಮಾಜಕ್ಕೆ, ಸಂವಿಧಾನಕ್ಕೆ ಬಹಳ ಅಪಾಯವಾಗಿರ್ತಂಥ ಅಪಾಯವಾಗಿರೋಂಥದ್ದು. ಇಂಥ ವ್ಯಕ್ತಿಯನ್ನು ಇವತ್ತು ಈ ನೆಲದ ಕಾನೂನಿಗೆ ಈ ಸರ್ಕಾರಗಳು ಗೌರವ ಕೊಡೋದೇ ಆದರೆ, ಏನು ಕೇಂದ್ರ ಸರ್ಕಾರ ಈ ನೆಲದ ಸಂವಿಧಾನಕ್ಕೆ, ಈ ನೆಲದ ಕಾನೂನಿಗೆ, ಈ ದೇಶಕ್ಕೆ ಗೌರವ ಕೊಡುವುದೇ ಆದರೆ, ನೀವು ನಿಜವಾದ ದೇಶ ಪ್ರೇಮಿಗಳೇ ಆದರೆ ಆತನನ್ನು ಈ ಕೂಡಲೇ ಬಂಧಿಸಿ, ಏನು ಅಂಡಮಾನ್ ನಿಕೋಬಾರ್ ಇದೆಯಲ್ಲ ಜೈಲು, ಕತ್ತಲೆ ಕೋಣೆಯಲ್ಲಿ ಬಂಧಿಸಿಡಬೇಕು ಆತನನ್ನ. ಯಾಕೆಂದ್ರೆ ಇಂಥ ಹುಳುಗಳು ಹೆಚ್ಚಾಗಬಾರ್ದು, ದೇಶಕ್ಕೆ ಅಪಾಯಕಾರಿ ಇದೆ. ಈ ದೇಶ ಬುದ್ಧ ಹುಟ್ಟಿದಂಥ ದೇಶ, ಈ ದೇಶ ಬಸವಣ್ಣ ಹುಟ್ಟಿದಂಥ ದೇಶ, ಸ್ವಾಮಿ ವಿವೇಕಾನಂದನವರು ಹುಟ್ಟಿದಂಥ ದೇಶ, ಕನಕದಾಸರು ಹುಟ್ಟಿದಂಥ ದೇಶ. ಇಂಥ ದೇಶದಲ್ಲಿ ಇಂಥ ಮನಸ್ಸುಗಳಿಗೆ ಅವಕಾಶ ಕೊಡಬಾರ್ದು, ಇಂಥ ಮನಸ್ಸುಗಳನ್ನ ಬೆಳೆಸಬಾರ್ದು. ಇದು ದೇಶಕ್ಕೆ ಅಪಾಯ. ದೇಶ ಸಮಗ್ರ ಮತ್ತು ಐಕ್ಯತೆಯಲ್ಲಿ ನಡಿಬೇಕು, ಒಗ್ಗಟ್ಟಲ್ಲಿ ನಡಿಬೇಕು. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಏನು ಹೇಳ್ತಾ ಇದೆ, ದೇಶದಲ್ಲಿರ್ತಕ್ಕಂಥ ನೂರ ಮೂವತ್ತು ಕೋಟಿ ಜನರ ಭಾವನೆಗಳಿಗೆ, ಅವರ ಆಚಾರ ವಿಚಾರಗಳಿಗೆ, ಅವರ ಜೀವಕ್ಕೆ ರಕ್ಷಣೆ ಕೊಡಬೇಕು, ಬೆಲೆ ಕೊಡಬೇಕು ಅಂತ ಹೇಳುತ್ತೆ. ಆದರೆ ಇವತ್ತು ಒಬ್ಬ ಏನು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆನಲ್ಲಿ ಸುಪ್ರೀಂ ಆಗಿರ್ತಕ್ಕಂಥ ಸರ್ವೋಚ್ಚ ಒಂದು ಸಂಸ್ಥೆನಲ್ಲಿ ಇರ್ತಕ್ಕಂಥ ಒಬ್ಬ ಜಡ್ಜ್ ಮೇಲೇ ಚಪ್ಪಲಿ ಎಸಿತಾರೆ ಅಂತಂದರೆ ಇದು ಏನು ಅರ್ಥ?
ಯಾವ ಮಟ್ಟಕ್ಕೆ ಈ ಒಂದು ಏನು ವ್ಯವಸ್ಥೆ ಹೋಗಿದೆ, ಯಾವ ಈ ದೇಶವನ್ನು ಯಾವ ಕಡೆ ತಗೊಂಡೋಗ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಏನು ಆ ಒಂದು ಏನು ಜಡ್ಜ್ ಇದ್ದಾರೆ, ಸಿ ಜೆ I judge ಏನು ಬಿ ಆರ್ ಗವಾಯಿ ಅವರಿದ್ದಾರೆ, ಅವರು ಚಪ್ಪಲಿ ಎಸೆದ್ರು ಕೂಡ ಯಾವುದೇ ರೀತಿ ಅವರು ಮನಸ್ಸನ್ನು ಕೆಡಿಸ್ಕೊಳ್ಳದೆ ವಿಚಲಿತರಾಗದೇನೆ ಇಂಥ ಒಂದು ಏನು ಗೊಡ್ಡು ಬೆದರಿಕೆಗಳಿಗೆ ನಾನು ಬೆದರೋನಲ್ಲ, ಇದಕ್ಕೆ ತಲೆ ಕೆಡಿಸ್ಕೊಳ್ಳೋನಲ್ಲ ನಾನು, ನೀವು ಯಾವುದೇ ರೀತಿ ಗೊಂದಲಕ್ಕೀಡಾಗಬೇಡಿ, ನೀವೆಲ್ಲರೂ ಕೂಡ ಆರಾಮಾಗಿರಿ ಅಂತೇಳಿ ದೇಶಕ್ಕೆ ಸಂದೇಶ ಕೊಟ್ಟು ಆ ಒಂದು ಏನು ಅವರು ಕಾರ್ಯ ಇದೆ, ಅವರು ಏನು ಕ ಅವರು ಮಾಡಬೇಕಾದಂಥ ಒಂದು ಕರ್ತವ್ಯ ಇದೆ, ಅದನ್ನು ಮುಂದುವರಿಸ್ತಾರೆ. ಇಂಥ ಒಂದು ಮನಸ್ಸು ಎಲ್ಲರಿಗೂ ಬರಲ್ಲ. ಇಂಥ ಒಂದು ಮನಸ್ಸು ಅದು ಯಾರಿಗಿರುತ್ತೆ ಅಂದರೆ ಬುದ್ಧನ ಅನುಯಾಯಿಗಳು, ಬಾಬಾ ಸಾಹೇಬರ ಅನುಯಾಯಿಗಳು, ಬಸವಣ್ಣನ ಅನುಯಾಯಿಗಳು ಯಾರಿರ್ತಾರೆ ಅವ್ರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಏನು ಗಾಂಧಿಯನ್ನು ಕೊಂದಂಥ ಗೂಡ್ಸೆಗೆ ಗುಡಿ ಕಟ್ಟಕ್ಕೆ ಹೊರಟಿರ್ತಕ್ಕಂಥ ಏನು ಜನಪರ ಜೀವಪರ ವ್ಯಕ್ತಿಗಳು ಆಗಿರ್ತಕ್ಕಂಥ ಏನು ಗೌರಿ ಮತ್ತು ಕಲಬುರ್ಗಿಯರನ್ನ ಕೊಂದಂಥ ಒಂದು ಮನಸ್ಸುಗಳು ಇವತ್ತು ಈ ದೇಶಕ್ಕೆ ಬಹಳ ಅಪಾಯವನ್ನು ತಂದ ತಂದಿಡ್ತಾ ಇದ್ದಾವೆ. ಗೂಡ್ಸೆಗೆ ಗುಡಿ ಕಟ್ಟ ಕೊಟ್ಟಿರ್ತಕ್ಕಂಥ ಇವರು ಆರ್ ಎಸ್ ಎಸ್ ವಾದಿಗಳು, ಮನುವಾದಿಗಳು, ಇವರು ದೇಶಕ್ಕೆ ಏನು ಸಂದೇಶ ಕೊಟ್ಟ ಕೊಟ್ಟಿದ್ದಾರೆ ಅನ್ನೋದು ನಮ್ಮೆಲ್ಲ ಪ್ರಶ್ನೆ ಆಗಿದೆ. ಇಂಥವ್ರಿಗೆ ನಾವು ನೋಡಿ, ಈ ದೇಶದ ಮೂಲ ನಿವಾಸಿಗಳು, ಈ ದೇಶ ಪ್ರೇಮಿಗಳು, ಈ ನೆಲವನ್ನು ಗೌರವಿಸುವಂಥ, ಈ ದೇಶದ ಜನರನ್ನು ಗೌರವಿಸುವಂಥ ವ್ಯಕ್ತಿಗಳು, ಮನಸ್ಸುಗಳು, ಇಂಥವ್ರಿಗೆ ಯಾವುದೇ ರೀತಿ ಸಪೋರ್ಟ್ ಮಾಡಬಾರ್ದು. ಯಾಕೆಂದರೆ ಇದು ಒಬ್ಬ ವ್ಯಕ್ತಿ, ಒಂದು ಸಮಾಜ, ಒಂದು ಪಕ್ಷ, ಒಂದು ಜಾತಿಗೆ ಸಂಬಂಧಪಟ್ಟಿದ್ದಂತಲ್ಲ, ಇದು ದೇಶಕ್ಕೆ ಸಂಬಂಧಪಟ್ಟಿರುವಂಥದ್ದು, ದೇಶದ ಸಂವಿಧಾನಕ್ಕೆ ಸಂಬಂಧಪಟ್ಟಿರುವಂಥದ್ದು, ಇದು ದೇಶಕ್ಕೆ, ಭಾರತ ದೇಶಕ್ಕೆ.